ಕುಮಟಾ ತಾಲೂಕಿನಲ್ಲಿ ವಾರದಿಂದ ಜೋರಾಗಿ ಮಳೆ ಸುರಿಯುತ್ತಿದ್ರೂ ವಾರಾಂತ್ಯಕ್ಕೆ ಬರುವ ಪ್ರವಾಸಿಗರ ಸಂಖ್ಯೆಯಲ್ಲೇನೂ ಕಡಿಮೆಯಾಗಿಲ್ಲ. ಯಾಣ, ಮಿರ್ಜಾನ್ ಕೋಟೆ ಮುಂತಾದ ಸ್ಥಳಗಳು ಪ್ರವಾಸಿಗರಿಂದ ತುಂಬಿಕೊಂಡಿವೆ. ಮಿರ್ಜಾನ್ ಕೋಟೆಗೆ ಈಚೆಗಿನ ದಿನಗಳಲ್ಲಿ ಬರುವ ಪ್ರವಾಸಿಗರ ಸಂಖ್ಯೆ ಜಾಸ್ತಿಯಾಗಿದ್ದು, ಲಾಕ್ಡೌನ್ ಬಳಿಕ ಪ್ರತಿದಿನ ಸಾವಿರಾರು ಮಂದಿ ನೆರೆ ಜಿಲ್ಲೆ, ರಾಜ್ಯಗಳಿಂದ ಬಂದು ವೀಕ್ಷಿಸುತ್ತಿದ್ದಾರೆ. ಗೋಕರ್ಣ ಮತ್ತು ಮುರುಡೇಶ್ವರದ ನಡುವೆ ಇರುವ ಜೊತೆಗೆ ಗೋಕರ್ಣವು ವೀಕೆಂಡ್ ಹಾಟ್ಸ್ಪಾಟ್ ಆಗಿರುವ ಕಾರಣಕ್ಕೆ ಬಹುತೇಕರು ಕೋಟೆಗೆ ಭೇಟಿ ನೀಡಿಯೇ ಹೋಗ್ತಾರೆ. ಉಳಿದ ದಿನಗಳಲ್ಲಿ ಪ್ರವಾಸಿಗರ ಸಂಖ್ಯೆ ಸ್ವಲ್ಪ ಕಡಿಮೆ ಇದ್ರೂ ಶನಿವಾರ, ಭಾನುವಾರ ಹೆಚ್ಚಿನ ಸಂಖ್ಯೆಯಲ್ಲಿರ್ತಾರೆ. ಜೊತೆಗೆ ಹತ್ತಿರದ ವ್ಯಾಪಾರಸ್ಥರಿಗೆ ಉತ್ತಮ ವಹಿವಾಟು ಸಿಗುವ ದಿನವೂ ಇದೇ ಆಗಿದೆ. ಮಳೆಯಿದ್ದರೂ ಕೂಡ ಎಂದಿನ ಉತ್ಸಾಹದೊಂದಿಗೆ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡುತ್ತಿರೋದು ಕಂಡುಬಂದಿತು. ಕೋಟೆಯ ಸಿಬ್ಬಂದಿ ಗೋವಿಂದ್ ಸಾಳುಂಕೆ ಈ ಬಗ್ಗೆ ಮಾಹಿತಿ ನೀಡಿ, ಕೆಲವು ವರ್ಷಗಳಿಂದ ಪ್ರವಾಸಿಗರ ಸಂಖ್ಯೆಯಲ್ಲಿ ಗಣನೀಯ ಏರಿಕೆ ಕಂಡಿದೆ. ಜೊತೆಗೆ ಮಳೆಗಾಲದ ನಂತರದ ಕೋಟೆ ನಿರ್ವಹಣೆ ಕಾರ್ಯ ಬಾಕಿ ಇದೆ. ಕೇವಲ ಭದ್ರತೆಯ ಜವಾಬ್ದಾರಿ ಮಾತ್ರ ನನ್ನದಾಗಿದ್ದು, ಗಿಡಗಂಟಿಗಳ ತೆರವಿಗೆ ಧಾರವಾಡ ಪುರಾತತ್ವ ಇಲಾಖೆಯಿಂದಲೇ ಕಾರ್ಮಿಕರನ್ನ ಕಳುಹಿಸುತ್ತಾರೆ. ಡಿಸೆಂಬರ್ ತಿಂಗಳಿನ ವೇಳೆಗೆ ಸ್ವಚ್ಛತಾ ಕಾರ್ಯ ಮುಗಿಯಬಹುದು ಎಂದರು. ಯಾವುದೇ ಪಕ್ಷವಾದರೂ ಭಿನ್ನಮತ ಹಾಗೂ ಆಕಾಂಕ್ಷಿ ಮನೋಭಾವ ಸಹಜವಾಗಿದ್ದು, ಅದನ್ನೇ ದೊಡ್ಡ ಸಮಸ್ಯೆಯನ್ನಾಗಿ ಭಾವಿಸಬಾರದು. ಈ ಬಾರಿಯ ಎಂಎಲ್ಸಿ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗಣಪತಿ ಉಳ್ವೇಕರ್ ಭಾರಿ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದು ಬಿಜೆಪಿ ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್ ಹೇಳಿದರು.
ಇದೇ ಬರುವ ಡಿಸೆಂಬರ್ ಹತ್ತನೇ ತಾರೀಕಿಗೆ ವಿಧಾನ ಪರಿಷತ್ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿಯಿಂದ ಹಿರಿಯರೆಲ್ಲ ಸೇರಿ ಹಿರಿಯ ಕಾರ್ಯಕರ್ತರು, ಅನೇಕ ಬಾರಿ ಜನಪ್ರತಿನಿಧಿಯಾಗಿ ಅನುಭವ ಹೊಂದಿರುವಂತಹ ಹಾಗೂ ಮೀನುಗಾರ ಸಮುದಾಯದವರಾದ ಶ್ರೀಯುತ ಗಣಪತಿ ಉಳ್ವೇಕರ್ ಅವರನ್ನ ಆಯ್ಕೆ ಮಾಡಿದ್ದಾರೆ.
Karavali Munjavu Digital ಜೊತೆಗೆ ಅಭಿಪ್ರಾಯ ಹಂಚಿಕೊಂಡ ಅವರು, ಯಾವುದೇ ಚುನಾವಣೆಗಳು ಹತ್ತಿರ ಬರುತ್ತಿದ್ದಂತೆ ಆಕಾಂಕ್ಷಿಗಳ ಪಟ್ಟಿ ಬೆಳೆಯುತ್ತಾ ಸಾಗೋದು ಸ್ವಾಭಾವಿಕ. ಆದರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪರಿಸ್ಥಿತಿ ನಿಭಾಯಿಸಬಲ್ಲ ಕ್ಷಮತೆ ಬಿಜೆಪಿಗಿದೆ. ಜಿಲ್ಲೆಯಲ್ಲಿ ಐದು ಶಾಸಕರು, ಓರ್ವ ಸಂಸದ ಮತ್ತು ಸಚಿವರು ಬಿಜೆಪಿಗರೇ ಆಗಿರುವ ಕಾರಣ ಪಕ್ಷ ಸಂಘಟನೆಗೆ ಮತ್ತಷ್ಟು ಬಲ ತುಂಬಿಕೊಂಡಿದೆ. ತಳಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಹಿರಿಯ ತಲೆಗಳನ್ನ ಕೂಡ ಸಂಭಾಳಿಸಿಕೊಂಡು ಹೋಗುವ ಸಾಮರ್ಥ್ಯ ಇವರಲ್ಲಿದೆ. ಜೊತೆಗೆ ಪಂಚಾಯಿತಿಗಳಲ್ಲಿ ಹೆಚ್ಚಿನ ಸ್ಥಾನ ನಮ್ಮದೇ ಆಗಿರುವ ಕಾರಣ ಗೆಲುವು ಇನ್ನಷ್ಟು ಸುಲಭವಾಗಿದೆ ಎಂದು ಹೇಳಿದರು.
ಇನ್ನು ಸಿದ್ದಾಪುರದಲ್ಲಿ ಹೆತ್ತ ಮಕ್ಕಳಿಂದ ತಿರಸ್ಕಾರಗೊಂಡು ಬೀದಿ ಬದಿ ಅಲೆಯುತ್ತಿರುವ ವೃದ್ಧರು, ಮಾನಸಿಕ ಅಸ್ವಸ್ಥರ ಪಾಲಿನ ಆಸರೆ ಕೇಂದ್ರವಾಗಿದ್ದ ಸಿದ್ದಾಪುರ ತಾಲೂಕಿನ ಮುಗದೂರಿನ ಪ್ರಚಲಿತ ಆಶ್ರಯಧಾಮಕ್ಕೀಗ Puneeth Rajkumar ಅನಾಥಾಶ್ರಮ ಆಶ್ರಯಧಾಮವೆಂದು ಹೆಸರಿಡಲಾಗಿದೆ. ನಾಗರಾಜ್ ನಾಯ್ಕ್ ನಡೆಸುತ್ತಿರುವ ಮಗದೂರಿನ ದೇವಸ್ಥಳದಲ್ಲಿರುವ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಕರುನಾಡಿನ ಯುವರತ್ನ ಪವರ್ ಸ್ಟಾರ್ Puneeth Rajkumar ಹೆಸರಿಟ್ಟು ನಾಮಫಲಕ ಅನಾವರಣಗೊಳಿಸಲಾಯಿತು. ಕರ್ನಾಟಕ ರತ್ನ Puneeth Rajkumar ನಡೆಸುತ್ತಿರುವ ಮೈಸೂರಿನ ಶಕ್ತಿಧಾಮ ಬಡ ಮಕ್ಕಳಿಗೆ ನೀಡುತ್ತಿರುವ ಉಚಿತ ಶಿಕ್ಷಣ ಹಾಗೂ ಅನಾಥಾಶ್ರಮವನ್ನ ನಡೆಸುತ್ತಿರುವುದನ್ನ ಮೆಚ್ಚಿ ಅವರ ಮಾನವೀಯ ಮನಸ್ಸಿಗೆ ಮಿಡಿದು ನಾಗರಾಜ್ ನಾಯ್ಕ್ ತಮ್ಮ ಆಶ್ರಯಧಾಮಕ್ಕೆ Puneeth Rajkumar ಹೆಸರಿಡುವ ಮೂಲಕ ಅಪ್ಪು ಹೆಸರನ್ನ ಚಿರಸ್ಥಾಯಿಯಾಗಿಸುವ ಕಾರ್ಯಕ್ಕೆ ಕೈಜೋಡಿಸಿದ್ದಾರೆ. ಈ ಸಂದರ್ಭದಲ್ಲಿ ದಾವಣಗೆರೆಯ ಅರವಿಂದ್ ಕರ್ಣಂ, ಲಿಂಗರಾಜ ಮತ್ತು ಸಾಮಾಜಿಕ ಹೋರಾಟಗಾರ ಕೃಷ್ಣ ಬಳೆಗಾರ್ ಉಪಸ್ಥಿತರಿದ್ದು ಆಶ್ರಮವಾಸಿಗಳಿಗೆ ಸಿಹಿ ಹಂಚಿ ಶುಭ ಹಾರೈಸಿ ಆಶ್ರಮಕ್ಕೆ ಸಹಾಯ ಸಹಕಾರ ನೀಡಿದ್ರು. ಮೇಲ್ವಿಚಾರಕಿ ಮಮತಾ ನಾಯ್ಕ್ ಸಹಕರಿಸಿದ್ರು. ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, ಜೀರೋ ಪರ್ಸೆಂಟ್ ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, Karwar. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.